ಯಾವುದು ಮಾಡಿದ್ದೆ ಹೇಳಿರಿ?
ರಾಮ ಮಂದಿರ ಕಟ್ಟಿದ್ದಾರೆ.
ಇದು ದೇಶ ಕಟ್ಟುದ ನೋಡಿ, ಬಿಜೆಪಿ ಕಟ್ಟುದಲ್ಲ ಅದು. ಸುಪ್ರೀಂ ಕೋರ್ಟ್ ಅದಕ್ಕೆ ತೀರ್ಮಾನ ಮಾಡಿತ್ತು.
ನಿಮ್ದು ಮುಸ್ಲಿಂ ಓರಿಯೆಂಟೆಡ್ ಪಾರ್ಟಿ.
ಹ್ಮ್ ನಮ್ದು ಮುಸ್ಲಿಂ ಓರಿಯೆಂಟೆಡ್ ನಾವು ಎಲ್ಲರನ್ನು ಸೇರಿಸಿ, ಸೌಹಾರ್ದವನ್ನು ಸೇರಿಸಿ ದೇಶ ಕಟ್ಟುವಂತ ನಮ್ಮ ಪಕ್ಷ.
ವೀಕ್ಷಕರೇ, ಸುದ್ದಿಗೊಂದು ಗುಂಡು ಕಾರ್ಯಕ್ರಮದಲ್ಲಿ ಈ ಹೊತ್ತು ನಮ್ಮ ಜೊತೆ ಮಾತಾಡ್ತಿರುವವರು ವೆಲ್ಫೇರ್ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಅಧ್ಯಕ್ಷರಾದ ಝಾಹಿದ್ ಹುಸೇನ್ ಅವರು, ರಾಜ್ಯ ಕಾರ್ಯಕಾರಿಣಿಯಲ್ಲಿ ಕೂಡ ಇದ್ದವರು, ಹಿರಿಯ ನಾಯಕರು, ಸಮಾಜ ಸೇವಕರು, ಶಿಕ್ಷಣ ಸಂಸ್ಥೆಗಳನ್ನು ಕೂಡ ನಡೆಸುವವರು, ಅನುಭವಿ ಮತ್ತು ರಾಜಕೀಯದಲ್ಲಿ ಹಲವಾರು ವರ್ಷಗಳ ಅನುಭವ ಇರುವವರು. ಇವರ ಬಗ್ಗೆ ಈಗಾಗಲೇ ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿದೆ. ಇವರು ವೆಲ್ಫೇರ್ ಪಾರ್ಟಿಯಲ್ಲಿ ಆರ್ಮಿಕವಾಗಿ ದಕ್ಷಿಣ ಕನ್ನಡದಲ್ಲಿ ವೆಲ್ಫೇರ್ ಪಾರ್ಟಿ ಸ್ಟಾರ್ಟ್ ಆದಾಗಲೇ ಇವರು ಜಿಲ್ಲಾಧ್ಯಕ್ಷರಾಗಿದ್ದವರು. ಒಂದು ಟರ್ಮಿಗೆ, ಎರಡು ಟರ್ಮಿಗೆ ಇವರು ಜಿಲ್ಲಾಧ್ಯಕ್ಷರಾಗಿದ್ದರು. ಆ ನಂತರ ಇವರನ್ನು ಪಾರ್ಟಿಯಲ್ಲಿ ಅಷ್ಟು ಸಕ್ರಿಯವಾಗಿ ನಾನು ಕಂಡಿಲ್ಲ. ಸೊ ಇದಕ್ಕೆ ಕಾರಣಗಳೇನು, ಇದ್ರ ಬಗ್ಗೆ ನಾವು ಇವರಿಂದಲೇ ಕೇಳಿ ತಿಳ್ಕೊಳ್ಬೇಕು ಅಂತ ನಾನು ಯೋಚಿಸ್ತಿದ್ದೆ. ಈ ಸಂದರ್ಭದಲ್ಲಿ ಅವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಸರ್, ನೀವು ವೆಲ್ಫೇರ್ ಪಾರ್ಟಿಯಲ್ಲಿ ಸಕ್ರಿಯರಾಗಿದ್ದೀರೋ ನಿಷ್ಕ್ರಿಯ ಆಗಿದ್ದೀರೋ?
ಇದು ನಿಮ್ಮ ಅನಿಸಿಕೆಗಳು. ಯಾರು ಹೇಳಿದ್ದು ನಿಮ್ಗೆ ನಾನು ಪಕ್ಷದಲ್ಲಿ ಸಕ್ರಿಯವಾಗಿಲ್ಲ? ನನ್ನ ಕಾರಣಾಂತರವಾಗಿ ನನ್ನ ವೈಯಕ್ತಿಕ ಕೆಲಸಗಳಿಂದ ಜಿಲ್ಲಾ ಅಧ್ಯಕ್ಷರಾಗಿ ನಾನು ಮೂರನೇ ಬಾರಿಗೆ ನಾನು ಸ್ವೀಕರಿಸಲಿಲ್ಲ.
ಅಂದ್ರೆ
ಅದರಲ್ಲಿ ಅದಕ್ಕೆ ಎರಡು ಕಾರಣಗಳಿದ್ದವು. ಒಂದು, ಯುವ ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕಿತ್ತು, ಅವರು ಮುಂದೆ ಬರಬೇಕು. ಅದಕ್ಕಾಗಿ ನಾನು ಪಕ್ಷದಲ್ಲಿ ಒಂದು ಹುದ್ದೆಯಲ್ಲಿ ಇಲ್ಲ, ಪಕ್ಷದಲ್ಲಿ ಇದ್ದೇನೆ.
ಹುದ್ದೆ ಇಲ್ಲ, ಪಕ್ಷ ಪಕ್ಷದಲ್ಲಿದ್ದೇನೆ ಅನ್ನೋದು ನಿಮ್ಮ ಮಾತು.
ಹ್ಮ್
ನೀವು ಕಣ್ ಕಾಣ್ತಾನೆ ಇಲ್ಲ ಅಂತ ಹೇಳೋದು ನಮ್ಮ ಮಾತು. ನೀವು ಯಾಕೆ ಕಾರ್ಯಕ್ರಮಗಳಲ್ಲಿ ವೆಲ್ಫೇರ್ ಪಾರ್ಟಿ ಮಾಡುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ನಿಮ್ಮ ಅನುಪಸ್ಥಿತಿಯನ್ನು ನಾನು ಗುರುತಿಸಿದ್ದೇನೆ ಅಥವಾ ಜನರು ಗುರುತಿಸಿದ್ದಾರೆ, ಇದಕ್ಕೆ ನೀವೇನು ಹೇಳ್ತೀರಿ?
ನೋಡಿ, ಒಂದು ಎರಡು ಪ ಕಾರ್ಯಕ್ರಮ ಸಾರ್ವಜನಿಕ ಸಭೆಯಲ್ಲಿ ನಾನು ನನ್ನನ್ನು ಕಂಡಿಲ್ಲ ಹೇಳಿದರೆ ಅದಕ್ಕೆ ಪಕ್ಷದಲ್ಲಿ ನಾನು ಸಹಕರಿಸಿಕೊಳ್ಳುವುದಿಲ್ಲ ಹೇಳಿ ಅರ್ಥ ಅಲ್ಲ ಅದದ್ದು. ಪಕ್ಷದ ಕಾರ್ಯಕಾರಿ ಸಮಿತಿ ಸಮಿತಿ ಸಭೆಯಲ್ಲಿ ಮತ್ತು ಬೇರೆ ಸಭೆಯಲ್ಲಿ ರಾಜ್ಯಾಧ್ಯಕ್ಷರೆಲ್ಲ ಬಂದಾಗ ನಾನು ಪಕ್ಷದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇನೆ, ಇನ್ನು ಮುಂದಕ್ಕೆ ಭಾಗವಹಿಸುತ್ತೇನೆ.
ಅಂದ್ರೆ ರಾಜ್ಯದ ನಾಯಕರು ಬಂದಾಗ ಅವರ ಮುಂದೆ ನಾನು ಈಗಲೂ ಇದ್ದಂತೆ ತೋರಿಸ್ತೀರಿ, ಆ ನಂತರ ನೀವು ನಿಮ್ಮಷ್ಟಕ್ಕೆ ಹೋಗ್ತೀರಿ.
ಹ್ಮ್
ಇದು ಹೀಗೆ ಹೇಳಿದ್ರೆ ಏನಾದೀತು?
ಇದು ನಿಮ್ದು ನಿಮ್ಮ ಮಾತಿನಿಂದ ಅರ್ಥ ಆಗ್ತದೆ. ರಾಜ್ಯ ಅಧ್ಯಕ್ಷರು ಬಂದಾಗ ಸಭೆ ನಡೆದಾಗ ಎಲ್ಲ ಇದ್ದೇನೆ, ಅಲ್ಲದ ಬೇರೆ ಕಡೆ ಕೂಡ ನಾನು ಇರ್ತೇನೆ. ಪಕ್ಷದಲ್ಲಿ ಸಭೆಯಲ್ಲಿ ಭಾಗವಹಿಸಿಯೇ ಸಹಕರಿಸಬೇಕು ಹೇಳಿ ಏನಿಲ್ಲ. ಪಕ್ಷದ ಕಾರ್ಯಕಾರಿ ಸಮಿತಿ ಸಭೆ ಇದ್ದರೆ ಕಾರ್ಯಕಾರಿ ಯಾರೇ ಇದ್ದಾರೆ ಅವರು ಇದ್ದರೆ ಅವರು ಸಭೆಯನ್ನು ಸೇರಿಸಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತಾರೆ.
ಈ ಈ ಮಾತಿನ ನನಗೆ ಅರ್ಥ ಆಗ್ತಿರೋದು ನಿಮ್ಮನ್ನು ಮೂಲೆಗಿಟ್ಟಿದ್ದಾರೆ.
ಇದು ನಿಮ್ಮ ಇದು ತಪ್ಪು ಅಭಿಪ್ರಾಯ, ಇದು ಸುಳ್ಳು. ಹ್ಮ್ ನಮ್ಮ ಪಕ್ಷದಿಂದ ನನಗೆ ದೂರವೂ ಇಡಲಿಲ್ಲ, ಪಕ್ಷದಲ್ಲೇ ಇದ್ದೇನೆ. ಪಕ್ಷದಿಂದ ಪದೇ ಪದೇ ಆಹ್ವಾನ ಬರ್ತದೆ, ಸಭೆಯಲ್ಲೇ ಇದ್ರೆ ನಾನು ಹೋಗ್ತೇನೆ. ಕೆಲವು ಕಾರಣಗಳಿಂದ ಹೋಗದಿದ್ದೆ, ಆ ಕಾರಣದಿಂದ ಇರಬಹುದು. ಕೆಲವು ಕಡೆ ಹೋಗಿದ್ದೇನೆ ನಾನು. ಹ್ಮ್
ಈಗ ನಾನು ಕೇಳುವ ಪ್ರಶ್ನೆ ಮುಖ್ಯವಾಗಿ, ಈ ಪಾರ್ಟಿ ಹುಟ್ಟುಹಾಕಿದೆ ಯಾಕೆ?
ಹ್ಮ್ ನಮ್ಗೀಗ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ದಾಟಿತ್ತು.
ಎಲ್ಲರಿಗೂ ಗೊತ್ತಿದೆ,
ಹ್ಮ್ ಗೊತ್ತಿದೆ ಅಲ್ಲ. ಅನೇಕ ಪಕ್ಷಗಳು ಹುಟ್ಟಿದೆ, ಒಂದೆರಡು ಅಲ್ಲ, ಸಾವಿರಾರು ವಿಷಯ ಇದರಲ್ಲಿ ಪಕ್ಷಗಳಿವೆ. ಈ ರಾಷ್ಟ್ರೀಯ ಪಕ್ಷಗಳು ಮತ್ತು ರಾಜ್ಯ ಪಕ್ಷಗಳನ್ನು ನಾವು ನೋಡ್ತಾ ಇದ್ದೇವೆ. ಅವರಲ್ಲಿ ಯಾವುದೊಂದು ಮೌಲ್ಯಗಳಿಲ್ಲ. ಲಂಚ, ವೈವಿಚಾರ ಮತ್ತು
ರಾಷ್ಟ್ರೀಯ ಪಕ್ಷಗಳಲ್ಲಿ ಲಂಚ ಇಲ್ಲ ಅಂತಿದ್ದೀರಾ,
ಲಂಚ, ಅದೇ ಲಂಚ ಇದ್ದೇ ಹೇಳುವುದಲ್ಲ. ಈ ರಾಷ್ಟ್ರೀಯ ಪಕ್ಷದಲ್ಲಿ ಯಾವುದು ಮೌಲ್ಯಗಳು ಇಲ್ಲ ಅವರಲ್ಲಿ.
ಆ ಮೌಲ್ಯ ಇಲ್ಲ, ನಿಮ್ಮಲ್ಲಿ ಇದೆ, ಆಗುದಿಲ್ಲ.
ಹಾ, ನಾನು ಹೇಳ್ತೀನಿ ಕೇಳಿ, ಮತ್ತೆ ನೀವು ಹೇಳಿ ಮಾತಾಡಿ, ಒಟ್ಟರೆ ಮಾತಾಡಿದ್ರೆ ಆಗುದಿಲ್ಲ. ಈ ಪ್ರಶ್ನೆ ಬರೆದು ಮಾಧ್ಯಮದಿದೆ. ನಾವೊಂದು ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ತಂತ ಕಾಂಗ್ರೆಸ್, ಒಂದು ಬಿಜೆಪಿ ಮತ್ತು ಕಮ್ಯುನಿಸ್ಟ್ ಪಕ್ಷ ಎಲ್ಲ ನಾವು ನೋಡಿದ್ದೇವೆ ಅಧಿಕಾರದಲ್ಲಿ ಇದ್ದಾಗ. ಅಧಿಕಾರ ಬರುವ ಮೊದಲು ಏನಿರ್ತಾರೆ ಅವರು, ಅಧಿಕಾರ ಬಂದ ನಂತರ ಏನಿರ್ತಾರೆ ಹೇಳಿ. ಅವರ ಗೋಲೆ ಅಧಿಕಾರ ಗಳಿಸುವುದು,
ನಿಮ್ದು ಮತ್ತೆಂತದ್ದು
ಅಧಿಕಾರ ಗಳಿಸುವುದೇ ಅವರ
ಅವರ ಗೋಲು.
ಗೋಲು.
ಹ ಸರಿ, ಒಪ್ಪೋಣ.
ಅದಕ್ಕಾಗಿ ಅವರು ಮೌಲ್ಯಗಳಾಗ್ಲಿ, ನೈತಿಕತೆಯಾಗಲಿ, ದೇಶದ ಉದ್ಧಾರದ ವಿಷಯದಲ್ಲಿ ಅವರು ಗಮನ ಕೊಡ್ತಾ ಇಲ್ಲ. ಹೇಗೆ ಗಳಿಸುದು ಹೇಳಿ. ಈಗ ನೀವು ರಾಷ್ಟ್ರೀಯ ಪಕ್ಷ ಆದಂತ ಬಿಜೆಪಿಯವರು ಏನು ಮಾಡ್ತಿದ್ದ ಕೇಳಿ.
ಈ ಮೌಲ್ಯ ಎಂತ? ಹಾ ಹಾ
ಆಮ್ ನಿಮ್ಮ ದೆಹಲಿಯ ಕೇಜ್ರಿವಾಲ್ನ ಎಂ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಬಿಹಾರದಲ್ಲಿ ಇದೇ ನಿತೀಶ್ ಕುಮಾರ್ ಬಿಜೆಪಿ ಒಟ್ಟಿಗೆ ಸರ್ಕಾರ ಮಾಡಿ ಪುನಃ ಹೊರಗೆ ಬಂತು, ಪುನಃ ಹೊರಗೆ ಮಾಡಿ ಅವರಿಗೆ ಎಷ್ಟು ಹಣ ಕೊಟ್ಟು ಯಾರು ಗೊತ್ತಿಲ್ಲ. ಇದು ರಾಜಕೀಯ. ಅದೇ ಆ ಪಕ್ಷಕ್ಕೆ ಅಧಿಕಾರ ಬರುವ ಮೊದಲು ಜನರು ಹೇಳ್ತಿದ್ರು, ಮಾಧ್ಯಮದಲ್ಲಿ ಶಿಸ್ತು ಶಿಸ್ತಿನ ಪಕ್ಷ, ಮೌಲ್ಯಗಳ ಪಕ್ಷ ಹೇಳ್ತಿದ್ರು ಬಿಜೆಪಿಯನ್ನು.
ಅಂದ್ರೆ ಬಿಜೆಪಿಯನ್ನು, ಜನಸಂಘವನ್ನು ಹೇಳ್ತಾ ಇದ್ದದ್ದು.
ಜನಸಂಘ ಆಗ್ಲಿ ಬಿಜೆಪಿ ಅದ ನಂತರ ಈಗ ಏನಾಯ್ತು ಅವರದ್ದು? ಜನರಿಗೆ ಆಗ್ತದೆ. ನಿಮ್ಮ ಮಾಧ್ಯಮದವರು ತೋರಿಸುವುದಿಲ್ಲ ಅವರದ್ದು ಎಲ್ಲ ತಪ್ಪುಗಳನ್ನ. ಎಲ್ಲೆಲ್ಲಿ ಭ್ರಷ್ಟಾಚಾರ ಉಂಟು, ಎಷ್ಟು ಗುಳಿಗೆ ಆಗಿದ್ರೆ ಅವರ ಪಕ್ಷದವರೇ ಹೇಳ್ತಾ ಇದ್ದಾರೆ ಭ್ರಷ್ಟಾಚಾರ, ಭ್ರಷ್ಟರಾಗಿದ್ದಾರೆ.
ಏನಾಗಿದ್ದಾರೆ?
ಎಷ್ಟು ನಿಮ್ಮ ಕರ್ನಾಟಕದ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರು ಬೇರೆಯವರ ನಾಯಕರ ಮೇಲೆ ಹೇಳ್ತಾರೆ ಎಷ್ಟು ಇವರು ಹಣವನ್ನ ದೋಚಿದ್ದಾರೆ ದೇಶದ್ದು ಹೇಳಿ ಹೇಳಿದ್ದಾರೆ.
ಬಿಜೆಪಿಯವರು ಬಿಜೆಪಿಯವರ ಮೇಲೆ ಆರೋಪಿಸಿದ್ದಾರೆ.
ಹಾ, ಮಾಡಿ ಮಾಡಿ ಇದ್ದಾರೆ.
ಅದು
ಅದು ರಾಜ ಇಂಥ ಒಂದು. ಮತ್ತು ಸೌಹಾರ್ದ ದೇಶ ಕಟ್ಟುವುದು ಹೇಳಿದ್ರೆ ಏನು ಹೇಳಿ?
ಏನು
ದೇಶ ಕಟ್ಟುವುದು ಹೇಳಿದ್ರೆ
ಸೌಹಾರ್ದವಾಗಿ ಬದುಕುವುದು, ಮತ್ತೆ
ಸೌಹಾರ್ದ ಬದುಕುವುದು, ಜನರ ಈ ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುವುದು. ದೇಶ ಹೇಳಿದರೆ ಒಂದು ಕಟ್ಟಡ ಅಲ್ಲ, ರಸ್ತೆ ಅಲ್ಲ, ಅಲ್ಲಿರುವಂತ ಸೌಹಾರ್ದ, ಶಾಂತಿ, ನೆಮ್ಮದಿ, ಎಜುಕೇಶನ್ ಮತ್ತು ಆರೋಗ್ಯ ಇದೆಲ್ಲ ಆಗ್ಬೇಕು, ಉದ್ಯೋಗ. ಆಗ ದೇಶ ಅದು. ಈ ದೇಶಕ್ಕೆ ಕೆಲವು ನೀವು ರೋಡನ್ನು ತೋರಿಸಿ ಇದು ದೇಶದೇ ಆಗಿದೆ.
ಅಲ್ಲ, ಬಿಜೆಪಿ ಬಗ್ಗೆ ನೀವು ಹೇಳುವಾಗ ಕಾಂಗ್ರೆಸ್ನವರು ಇದೆಲ್ಲ ಮಾಡ್ಲಿಲ್ವಾ?
ಹ್ಮ್
ಅವರು ಒಂದು ಐವತ್ತೋ ನಲವತ್ತೋ ವರ್ಷ ಇಲ್ಲಿ ಎಷ್ಟು ವರ್ಷ ಆಳ್ವಿಕೆ ಆಡಿದ್ರು, ಆಳ್ವಿಕೆ ಮಾಡಿದ್ರು.
ಹ್ಮ್
ಈ ದೇಶದಲ್ಲಿ ಆಸ್ಪತ್ರೆ ಇಲ್ವಾ? ಈ ದೇಶದಲ್ಲಿ ಸರ್ಕಾರಿ ಸ್ಕೂಲ್ಗಳಿಲ್ವಾ? ಈ ದೇಶದಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳು ಕೆಲವು ಕಡೆ ಅಲ್ಲ, ಕೆಲವು ಕಡೆ ತಲುಪದೇ ಇರ್ಬೋದು ಈಗಲೂ, ಆದ್ರೆ ಮಾಡಿಕೊಡ್ಲಿಲ್ವಾ?
ನೀವು
ಕೊಟ್ಟಿದ್ದಾರೆ. ದೇಶ ಕಟ್ಟುವುದಂದ್ರೆ ಮೂಲಭೂತ ಸೌಕರ್ಯ ಬೇಕು.
ನೋಡಿ, ನಾನೀಗ ಒಂದು ಪಕ್ಷ ಒಂದು ಪಕ್ಷದ ಮೇಲೆ ನಾನು ಆರೋಪ ಹೊರಿಸುವಾಗ ನೀವು ಬೇರೆ ಪಕ್ಷಕ್ಕೆ ಹೋಗ್ತೀರಿ.
ಏನು ಮೂಲಭೂತ ಸೌಕರ್ಯ ಅಲ್ವಾ?
ಸ್ವತಂತ್ರ ಸಿಕ್ಕಿದ ನಂತರ ನಮ್ಗೆ ತುಂಬ ದೇಶ ಅಭಿವೃದ್ಧಿ ಆಗಿದೆ. ಎಷ್ಟದು? ಸೆವೆಂಟಿ ಫೈವ್ ಪರ್ಸೆಂಟ್ ಆಗ್ಲಿಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಆದದ್ದು. ಆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಭಿವೃದ್ಧಿ ಆಗಿದೆ. ಅದು ಕಾಂಗ್ರೆಸ್ ಕಾಲ ಆಗಿದೆ ಆಗಿದೆ ಎಲ್ಲ ಹೇಳಿ ಆಗುದಿಲ್ಲ. ನಮ್ಮ ಸಣ್ಣದು ಸಣ್ಣದು ಇರುವಾಗ ನಮ್ಗೆ ಮನೆವರ್ಕ್ ನಾವು ದೇಶ ಇತ್ತಿತ್ತು, ನಮ್ಮ ಬಸ್ಸುಗಳು ಹೇಗಿದ್ದವು, ವಿಮಾನ, ಈಗೆಲ್ಲ ಅಭಿವೃದ್ಧಿ ಆಗಿದೆ, ಅದಕ್ಕೆ ಅಲ್ಲಗಳಿರುವುದಿಲ್ಲ. ತದನಂತರ ಯಾವ ವೇಗದಲ್ಲಿ ಹೋಗ್ಬೇಕಿತ್ತು ಆ ವೇಗದಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ. ಶಿಕ್ಷಣದಲ್ಲಿ ಹೋಗ್ಬೇಕಿತ್ತು, ಆರೋಗ್ಯದಲ್ಲಿ ಹೋಗಬೇಕಿತ್ತು, ಮತ್ತು ಕೆಲಸದಲ್ಲಿ ಕಾಂಗ್ರೆಸ್ ಮಾಡಿದ್ದಾರೆ, ಇಲ್ಲ ಇಲ್ಲಿ ಹೇಳುದಿಲ್ಲ. ಮಾಡದಿದ್ದರೆ ಇಷ್ಟು ದೊಡ್ಡ ಇದಾಗುದಿಲ್ಲ. ಈಗ ನೀವು ಮಂಗಳೂರು ಒಂದು ಮೂವತ್ತು ವರ್ಷ ನಲವತ್ತು ವರ್ಷದ ಮುಂಚೆ ನೋಡಿ, ಈಗ ನೋಡಿ ಅಭಿವೃದ್ಧಿ ಆಗಿದೆ, ಇಲ್ಲ ಹೇಳುದಿಲ್ಲ. ಅದರಲ್ಲಿ ಪಾಲು ಇಲ್ಲಿಯ ಶ್ರೀಮಂತರ ಕೂಡ ಇದೆ. ದೊಡ್ಡ ದೊಡ್ಡ ಕಟ್ಟಡ ಕಟ್ಟಿದ್ದಾರೆ, ಇಲ್ಲಿ ಉದ್ಯೋಗವನ್ನು ಗಳಿಸಿದ್ದಾರೆ, ಕಂಪನಿಗಳಿದೆ ಮತ್ತು ಸರ್ಕಾರದ ಕೈವಾಡ ಇದೆ. ಅದಕ್ಕೆ ಅಭಿವೃದ್ಧಿ ಆಗ್ಲಿಕ್ಕೆ ಅದಕ್ಕೆ ನಾವು ನಿರಾಕರಿಸುವುದಿಲ್ಲ. ಆದರ್ಶ ನಮ್ದು ಪಕ್ಷ ಮೌಲ್ಯಾಧಾರಿತ, ಬೇಕೆ ಬೇಕಂತ ಯಾರ ಮೇಲೆ ಆರೋಪ ಮಾಡುವಂತ ಪಕ್ಷ ಅಲ್ಲ ನಮ್ದು. ಆದದನ್ನು ನಾವು ಒಪ್ಕೊಳ್ತೇವೆ, ಆಗದಿದ್ರೆ ನಾವು ಅದನ್ನು ಆ, ಆಗಲಿಲ್ಲ ಹೇಳ್ತೇವೆ, ಹ್ಮ್ ಖಂಡಿಸ್ತೇವೆ.
ಖಂಡಿಸ್ತೀರಿ. ಬಿಜೆಪಿ ಹತ್ತು ವರ್ಷದಲ್ಲಿ ಮಾಡಿದ ಕೆಲಸ ಕಾಂಗ್ರೆಸ್ ಐವತ್ತು ವರ್ಷ ಐವತ್ತು ವರ್ಷಗಳಲ್ಲಿ ಮಾಡಿದ ಕೆಲಸವನ್ನು ಬಿಜೆಪಿ ಮಾಡಿ ತೋರಿಸಿದೆ. ಹೀಗೆ ಹಿಂದುತ್ವದವರು ಹೇಳ್ತಾರೆ. ನೀವೇನು ಹೇಳ್ತೀರಿ?
ಹ್ಮ್ ನೋಡಿ, ಹೇಳಕ್ಕೂ ಹೇಳುವುದು ಸುಲಭ, ಯಾವ ಕೆಲಸ ತೋರಿಸಿ ಅವರು ಯಾವುದು ಮಾಡಿದ್ದೆ ಹೇಳಿದ್ರು.
ರಾಮ ಮಂದಿರ ಕಟ್ಟಿದ್ದಾರೆ,
ಇದು ದೇಶ ಕಟ್ಟುದ, ಇದು ಧರ್ಮದ.
ಮತ್ತೆ ದೇಶದ
ನೋಡಿ, ಬಿಜೆಪಿ ಕಟ್ಟುದಲ್ಲ ಅದು. ಸುಪ್ರೀಂ ಕೋರ್ಟ್ ಅದಕ್ಕೆ ತೀರ್ಮಾನ ಮಾಡಿತ್ತು, ಅದು ಅವರಿಗೆ ಕೊಟ್ಟು ಕೊಡ್ಬೇಕು ಹೇಳಿ ಸುಪ್ರೀಂ ಕೋರ್ಟ್ ಅದಕ್ಕೆ ಮುಸ್ಲಿಂರು ಕೂಡ ಒಪ್ಪಿದ್ರು. ಸುಪ್ರೀಂ ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಅಲ್ಲಿ ತೀರ್ಮಾನ ಮಾಡಿದ್ದಕ್ಕೆ ಒಪ್ಪಿಕೊಂಡು ಕೊಟ್ಟಿದ್ದಾರೆ.
ನಿಮ್ದು ಮುಸ್ಲಿಂ ಓರಿಯೆಂಟೆಡ್ ಪಾರ್ಟಿ.
ಹ್ಮ್ ನಮ್ದು ಮುಸ್ಲಿಂ ಓರಿಯೆಂಟೆಡ್ ನಾವು ಎಲ್ಲರನ್ನು ಸೇರಿಸಿ ಸೌಹಾರ್ದವನ್ನು ಸೇರಿಸಿ ದೇಶ ಕಟ್ಟುವಂತ ನಮ್ಮ ಪಕ್ಷ. ನಾವು ಒಡಕವನ್ನು ಮಾಡುವುದಿಲ್ಲ. ಬ್ರಿಟಿಷರಾಗೆ ಒಡೆದು ಒಡೆದು ಆ ಆಡಳಿತ ಮಾಡುವಂತ ನಮ್ಮ ನೀತಿ ಅಲ್ಲ.
ನಿಮಗೆ ಮೌಲ್ಯ ಇಲ್ಲ.
ನಮ್ಮಲ್ಲಿ ಮೌಲ್ಯಗಳೇ ಇದೆ.
ಯಾವುದು ಮೌಲ್ಯ ಇದು?
ಹ್ಮ್
ಈಗ ರಾಮ ಮಂದಿರ ಕಟ್ಟಿದ್ರು, ಆಯ್ತಪ್ಪ ಕಟ್ಟಿದ್ರು, ಕೋರ್ಟ್ ಕೊಟ್ಟು ಕೋರ್ಟ್ ಕೊಟ್ಟಿದೆ ಕಟ್ಟಿದ್ರು ಅಂತ ನೀವು ಹೇಳೋದು.
ಹ್ಮ್
ಕೋರ್ಟ್ ಮತ್ತೊಂದು ಹೇಳಿದೆ, ಮಸೀದಿ ಕೂಡ ಕಟ್ಟಬೇಕು ಅಂತ. ಕಟ್ಟಿ ಆಯ್ತಾ? ಜೊತೆ ಜೊತೆಗೆ ಉದ್ಘಾಟನೆ ಆಯ್ತಾ?
ಅದು ಈ ಪ್ರಶ್ನೆ ಯಾರ ಹತ್ರ ಕೇಳುದು? ನೀವು ಮಾಧ್ಯಮದವರಲ್ಲ.
ನೀವೊಂದು
ನೀವು ಮಾಧ್ಯಮದವರಾಗಿ ಯಾರ ಹತ್ರ ಪ್ರಶ್ನೆ ಕೇಳಬೇಕು?
ನೀವೊಂದು ರಾಜಕೀಯ ಪಾರ್ಟಿ ಯಾಕೆ ಬರೋದಿಲ್ಲ ಮಾಧ್ಯಮ ಇದು?
ಯಾಕೆ ಯಾರ ಹತ್ರ ಕ್ವಶನ್ ಕೇಳಬೇಕು ನೀವು? ನೀವು ಬೇರೆಯವರ ಹತ್ರ ಕೇಳದೆ ಬೇರೆಯವ್ರ ಹತ್ರ ಕೇಳಿರ್ತಾರಲ್ಲ.
ನೀವು
ನಮ್ಮ ಬಾಯಿ ಬಿಡಿಸುವುದು ಯಾಕೆ? ಅವರ ಬಾಯಿ ಬಿಡಿಸಿ.
ಅಲ್ಲ, ನಿಮ್ಮ ಒಂದು
ಅದು ಯಾರು ಮಾಡ್ಲಿಲ್ಲ ಅವ್ರ ಹತ್ರ ಕೇಳಿ.
ಅಲ್ಲ
ನೀವು ಯಾಕೆ ಕೇಳಿ ಕೇಳುವುದಿಲ್ಲ ಅವ್ರ ಹತ್ರ?
ನೀವು
ಅವ್ರು ಕೇಳ ಕೇಳುವುದಿಲ್ಲ, ಮಾಧ್ಯಮದವರು ಕೇಳುವುದಿಲ್ಲ. ಯಾರಲ್ಲಿ ಕೇಳಲಾದ ವಿಷಯವನ್ನು ನಮ್ಮಲ್ಲಿ ಕೇಳ್ತಾರೆ. ಯಾಕದು? ನಮ್ಗೆ ನಮ್ಮ ಕೈ ಅಧಿಕಾರ ಉಂಟಾ? ಅಧಿಕಾರ ಯಾರ ಹತ್ರ ಇರುವುದು?
ಹಾಗಾದ್ರೆ ಬೇಡ, ಅದು ವಿಷಯ ಬಿಡಿ.
ಅಧಿಕಾರ ಇದ್ದಲ್ಲಿ ಹತ್ರ ಕೇಳಿ. ಹ
ಮಾಧ್ಯಮ ಮೌಲ್ಯ ಅಂದ್ರೆ ಏನು?
ಮೂಲಗಳೆಂದ್ರೆ ನಾವು ಒಳ್ಳೆಯ ರೀತಿಯ ದೇಶವನ್ನು ಕಟ್ಟುವಂಥದ್ದು, ಎಲ್ಲ ಸೌಹಾರ್ದವನ್ನು ಲಂಚ ಭ್ರಷ್ಟ ಇದ ಎಲ್ಲನ್ನ ಬಿಟ್ಟುಬಿಡುದು. ಇವತ್ತೆಷ್ಟು ಒಂದು ಎಂ ಎಲ್ ಎಗಳ ಸರ್ಕಾರ ನಡೀತಾ ಬಿಡುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದ ದೊಡ್ಡ ಮಹತ್ವಗಳಿವೆ. ಈಗಿನ ಪಕ್ಷ ವಿರೋಧ ಪಕ್ಷವನ್ನು ಮುಗಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಯಾವುದರಲ್ಲಿ ಅವರಲ್ಲಿ ಭಯ ಹುಟ್ಟಿಸಿ ನಿಮ್ಮನ್ನ ಯಾವ್ದಾದ್ರು
E D I T
E D I T ಅವರಗಳನ್ನು ರೈಡ್ ಮಾಡಿಸಿ ನಿಮ್ಮ ಹತ್ರ ಬೇಕ ಬೇಕಂತೆ ಪುನಃ ಅದಕ್ಕೆ ಬಗ್ಗದಿದ್ರೆ ಆ ಅಮಿಷ ತೋರಿಸಿ ನಿಮ್ಮನ್ನು ಅಧಿಕಾರ ಕೊಡ್ತೇವೆ ಅಥವಾ ಹಣ ಕೊಡ್ತೇವೆ ಹೇಳಿ ಈ ಪಕ್ಷಕ್ಕೆ ಸೇರಿಸಿಕೊ. ಇದು ನಿಮ್ಮ ಮೌಲ್ಯಗಳ? ಈ ಪಕ್ಷ ಕಟ್ಟುವುದು ನೀವು ಈ ರೀತಿ?
ಅಲ್ಲ ರೀ,
ಇದು ಯಾವ ರೀತಿಯ ಪಕ್ಷ ಕಟ್ಟುವುದು ಇದು? ಈ ದೇಶವನ್ನು ಒಳ್ಳೆದಾಗಿ ಕಟ್ಟುವುದಾ, ಇದು ದೇಶವನ್ನು ನಿರ್ಮಾಣ ಮಾಡುದಾ, ಪ್ರಜಾಪ್ರಭುತ್ವದಲ್ಲಿ ಕೊಲೆ ಮಾಡುದಾ?
ಅಲ್ರಿ ಒಂದು ಸುಪ್ರೀಂ ಕೋರ್ಟ್, ನೀವು ಸುಪ್ರೀಂ ಕೋರ್ಟ್ಗಿಂತ ಮೇಲ ನೀವು ಇಂಥ ಒಂದು ಉದ್ಯೋಗದಲ್ಲಿ ಮಾತಾಡುವಾಗ ಕೇಳಬೇಕಾದ ಪ್ರಶ್ನೆ ಇದು.
ಹ್ಮ್
ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಈ ದೇಶದ ಬಹುಸಂಖ್ಯಾತರ ಭಾವನೆಯನ್ನು ಗೌರವಿಸಿ ದಾಖಲೆಗಳು ಇಲ್ಲದರೂ ಕೂಡ ಮಸೀದಿಯನ್ನು ಮಂದಿರ ಕಟ್ಟೋದಕ್ಕೆ ಬಿಟ್ಟುಕೊಟ್ಟರು.
ಹ್ಮ್
ಅಂದ್ರೆ ಭಾವನೆಗೆ ಬೆಲೆ ಕೊಡುವಂಥದ್ದು
ನೋಡಿ, ನೀವು ನೀವು ಜಂಪ್ ಮಾಡುವುದು ನಿಮಗೆ ಪ್ರಶ್ನೆ. ಈಗ ಪ್ರಶ್ನೆ ನಮ್ಮ ಚರ್ಚೆ ನಡೀತಾ ಇರುವುದು ಮೌಲ್ಯಗಳನ್ನ ಕೇಳುವುದು.
ಮೌಲ್ಯ. ನಾನು ಅದನ್ನೇ
ಅದಕ್ಕೆ ನೀವು ನೋಡಿ, ಬಾಬರಿ ಮಸೀದಿ ಮುಗ್ಧ ಅಧ್ಯಾಯ ಅದು ಅದು ಇನ್ನು ಮುಕ್ತಾಯ ಆಗಿದೆ.
ಅಲ್ಲ, ಆ ವಿಷಯ ವಿಷಯ
ಅದ ವಿಷಯ ಇಲ್ಲ. ಈಗ ಬಾಬರಿ ಮಸೀದಿ ಸುಪ್ರೀಂ ಕೋರ್ಟ್ ಹೇಳಿದ್ದು ನಾವು ಒಪ್ಪಿದ್ದೇವೆ, ಆಯ್ತು, ಜನರೆಲ್ಲರೂ ಮುಗೀತು.
ಅದು ಮುಗಿ
ಇನ್ನು ಅದಕ್ಕೆ ನೀವು ಆ ಪ್ರಶ್ನೆ ಕೇಳಿ ಇದು ಮಾಡೋದು ಸರಿಯಲ್ಲ.
ಆ ಪ್ರಶ್ನೆ ಅಲ್ಲ ಈಗ ನನ್ನ ಪ್ರಶ್ನೆ ಅದಲ್ಲ, ಕೊಟ್ಟದ್ದು ಕಟ್ಟಿದ್ದಲ್ಲ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ನ ತೀರ್ಪನ್ನು ವಿಶ್ಲೇಷಿಸ್ತಾ ಇದ್ದೇನೆ.
ಹ್ಮ್
ಅಲ್ಲಿ ಒಂದು ಭಾವನೆ ಅನ್ನೋದಕ್ಕೆ ಒತ್ತು ಕೊಟ್ಟಿದೆ ಸುಪ್ರೀಂ ಕೋರ್ಟ್.
ಹ್ಮ್
ಮೌಲ್ಯದಲ್ಲಿ ಭಾವನೆ ಕೂಡ ಬರ್ತದೆ ಅಂತ ಹೇಳುವಂಥದ್ದು ನಾನು. ಈಗ ನೀವು ಅದು ಕಟ್ಟುವುದ ಕ್ವಶನ್ ಕೇಳಿದ್ರೆ ಆಗ್ತದಾ?
ಮೌಲ್ಯಗಳಲ್ಲಿ ನೋಡಿ, ಸುಪ್ರೀಂ ಕೋರ್ಟ್ ಯಾವ್ದು ತೀರ್ಮಾನ, ಯಾವ ರೀತಿಯ ತೀರ್ಮಾನ ಕೊಟ್ಟಿದೆ ನನ್ಗೆ ಗೊತ್ತಿಲ್ಲ. ಆದ್ರೆ ತೀರ್ಮಾನ ಕೊಟ್ಟದ್ದೇನು ದೇಶದ ಹಿತದಲ್ಲಿ ಹೇಳಿ ಅವರು ಎಣಿಸಿರಬಹುದು. ಹೇಳಿದರೆ ಇಲ್ಲಿ ಸೌಹಾರ್ದ ಆದ್ರೂ ಉಳಿಸಲಿ, ಮುಸ್ಲಿಮರಿಗೆ ಒಂದು ಜಾಗ ಮಸೀದಿ ಕಟ್ಟಲಿಕ್ಕೆ, ಈ ವಿಷಯವನ್ನ ಇನ್ನು ಮುಂದಕ್ಕೆ ಹೋಗಬಾರದು, ಇನ್ನಾದ್ರೂ ಸೌಹಾರ್ದ ಇರಬೇಕು ಒಂದು ಒಳ್ಳೆ ಭಾವನೆಯಲ್ಲಿ ಕೊಟ್ಟಿರ್ಬೋದು. ಅದು ಅದು ಒಪ್ಪಿದ್ದೇವೆ ನಾವು.
ನಿಮ್ಮ ಮಾತದೇ ತಗೊಳ್ಳೋ, ಇನ್ನಾದರೂ ಸೌಹಾರ್ದ ಉಳಿಬೇಕು, ಈ ಹಿಂದೆ ಇರಲಿಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ನ ಆಳ್ವಿಕೆಯಲ್ಲಿ ನಿರ್ಮಾಣಾತ್ಮಕ ಕಾರ್ಯಕ್ರಮ ಆಗಿದೆ, ನಿರ್ಮಾಣಾತ್ಮಕ ಕಾರ್ಯಕ್ರಮ ಆಗಿದೆ, ಒಂದು ಇಪ್ಪತ್ತೈದು ಪರ್ಸೆಂಟ್ ಆಗಿದೆ, ಎಪ್ಪತ್ತೈದು ಪರ್ಸೆಂಟ್ ಆಗಿಲ್ಲ ಅಂತ ನೀವು ಹೇಳುದಲ್ವಾ?
ನಿರ್ಮಾಣದ ಹ್ಮ್ ಹ್ಮ್
ಹೌದಲ್ವಾ? ಹೌದು. ಕಾಲ ಹೆಚ್ಚುತ್ತಾ ಹೋದಾಗ ಬದಲಾವಣೆ ಆಗುತ್ತಾ ಹೋಗುತ್ತೆ, ಅದು ಯಾರಾದ್ರೂ ಒಂದು ಆಗ್ತಾ ಹೋಗ್ತದೆ. ಅದು ಕಾಂಗ್ರೆಸ್ ಇದ್ರು ಬಿಜೆಪಿ ಇದ್ರು ಆಗ್ತಾ ಹೋಗ್ತದೆ. ಅವರವರು ಹಾಕಿದ ಮೊನೆ ಗುರಿ ಇದೆ, ಆ ಗುರಿ ಅಂತ ಹೋಗ್ಬೋದು, ಅದು ಅಲ್ಲ ಅಂತಲ್ಲ. ಈಗ ನಾನು ಕೇಳುವುದು, ಇನ್ನಾದರೂ ನಾವು ಸೌಹಾರ್ದದಿಂದ ಇರಬೇಕು. ವೆಲ್ಫೇರ್ ಪಾರ್ಟಿ ಅದಕ್ಕೆ ಏನ್ ಮಾಡ್ತಾ ಇದೆ
ಹಾ ವೆಲ್ಫೇರ್ ಇದನ್ನ ಜನರಿಗೆ ಮನವರಿಕೆ ಮಾಡಿಸಿ ಅವರನ್ನ ಅವರ ಬದಲಾವಣೆ ಮಾಡಿ ಸೌ ನಾವು ಎಲ್ಲರೂ ಒಂದೇ ರಥದಲ್ಲಿ ಬರ್ಬೇಕು ಹೇಳಿ ನಾವು ಸೇರಿಸಿ ಅವರನ್ನು ಒಟ್ಟುಗೂಡಿಸಿ ನಾವು ಹೇಳಿದ್ದೇವೆ.
ಅಂದ್ರೆ ಎಲ್ಲವನ್ನು ಒಟ್ಟುಗೂಡಿಸಿಕೊಂಡು ಹೋಗಬೇಕು ಅಂತ ನೀವು ಕೆಲಸ ಮಾಡ್ತೀರಿ.
ಎಲ್ಲರ ಅಭಿವೃದ್ಧಿ ಆಗ್ಬೇಕು, ಎಲ್ಲರ ಉದ್ಧಾರ ಆಗಬೇಕು, ದೇಶದ ಉದ್ಧಾರ ಆಗ್ಬೇಕು, ಜನರ ಕೂಡ ಉದ್ಧಾರ ಉದ್ಧಾರ ಆಗ್ಬೇಕು.
ಈ ಉದ್ಧಾರ ಅನ್ನುವಾಗ ಹಲವು ವಿಷಯಗಳು ಬರ್ತವೆ. ಧಾರ್ಮಿಕವಾಗಿ ಒಂದು ಜೀವನವನ್ನು ಕಟ್ಟಿ ಇಟ್ಟುಕೊಳ್ಳುವವರಿಗೆ ಅವರಿಗೆ ಸ್ವಾತಂತ್ರ್ಯ ಬೇಕು ಅಲ್ವಾ?
ಹ್ಮ್
ಒಂದು ಏನಾದ್ರು ಆರ್ಥಿಕವಾಗಿ ಒಂದು ಸ್ವಾತಂತ್ರ್ಯ ಬೇಕು.
ಹ್ಮ್
ಸಮಾಜದಲ್ಲಿ ಸಮ ಸಮಾಜದಲ್ಲಿ ಸಮಾನತೆ, ಎಲ್ಲರೂ ಸಮಾನರು ಅನ್ನುವಂಥ ಸಂವಿಧಾನದ ತತ್ವವನ್ನು ಒಪ್ಪಿಕೊಳ್ಳುವವರು ಇದ್ರೆ ಸಂವಿಧಾನದ ತತ್ವದಿಂದ ಎಲ್ಲರೂ ಸಾಮಾಜಿಕ ನ್ಯಾಯ ಅನ್ನೋದನ್ನ ಅದು ಇರಬೇಕು. ಆವಾಗ ವೆಲ್ಫೇರ್ ಪಾರ್ಟಿ ಎತ್ತಿ ಹಿಡಿಯುವ ನಾನು ಕೇಳಿದ ಪ್ರಶ್ನೆಗಳಲ್ಲಿ ಯಾವುದು ಮೌಲ್ಯ, ಯಾವ ಮೌಲ್ಯಕ್ಕೆ ಒತ್ತು ಕೊಡ್ತದೆ, ಈ ಎಲ್ಲ ಮೌಲ್ಯಗಳನ್ನು ಮುಂದುವರಿಸ್ತದ?
ನೋಡಿ, ನೀವು ಎಲ್ಲ ಈ ಪ್ರಶ್ನೆ ಕೇಳುವಾಗ ನೀವು ಭಾರತ ದೇಶದ ಸಂವಿಧಾನ ಓದಿ ಬರಬೇಕು, ಸಂವಿಧಾನ ಓದಿ ಬರಬೇಕು. ನೀವು ಒಟ್ಟರೆ ಹೇಳಬೇಕು, ನಮ್ಮ ಸಂವಿಧಾನದಲ್ಲಿ ಧಾರ್ಮಿಕ ಸ್ವತಂತ್ರವನ್ನು ಕೊಟ್ಟಿದ್ದಾರೆ. ಅವರವರ ಧರ್ಮವನ್ನು ಪಾಲಿಸುವಂಥದ್ದು ಆ ರೀತಿಯನ್ನ ನಡೆಯುವಂಥದ್ದು ಅವರಿಗೆ ಅವಕಾಶ ಇದೆ. ಎಲ್ಲಿ ಮನೆಯಲ್ಲಿ ಅವರು ಸ್ವತಂತ್ರವಾಗಿರ್ಬೋದು. ಮತ್ತು ಅದೇ ಎಲ್ಲಿ ಅದು ನಿಮ್ಗೆ ಇಲ್ಲಿ ಅಡೆತಡೆ ಆಗ್ತದೆ? ಈಗಿನ ಸರ್ಕಾರ ಸ್ವಲ್ಪ ಅಡೆತಡೆ ಮಾಡ್ತಿದ್ದೆ, ಅದಕ್ಕೆ ನಾವು ಇದು ನಮ್ಮ ಸಂವಿಧಾನ ಕೂಡ ಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ಹೇಳಿ.
ಇದು ಪಾರ್ಟಿಯ ನಿಲುವನ್ನು ಹೇಳ್ತೀರಾ, ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀರಾ?
ಪಾರ್ಟಿ ವಿಷಯ ಇದರಲ್ಲಂತೆ ಬರುದು ಪಾರ್ಟಿ ವಿಷಯದಲ್ಲಿ.
ಹಂಗೆ ಒಂದು ಪಾರ್ಟಿಗೆ ಒಂದು ನಿಲುವು ಇರ್ತದೆ, ಮೌಲ್ಯ ಇರ್ತದೆ. ಮೌಲ್ಯ ಆಧಾರಿತವಾದಂತ ಪಾರ್ಟಿ ಅಂತ ಹೇಳ್ಕೊಳ್ತೀವಿ. ನಿತೀಶ್ ಕುಮಾರ್ ಮೌಲ್ಯ ಏನು ಅಂತ ನಮ್ಗೆ ಅರ್ಥ ಆಗಿದೆ, ಮೌಲ್ಯಾಧಾರಿತ ಅಂತ ಹೇಳ್ಕೊಳ್ತಾ ಇದ್ದವರು ಅವರು. ಈಗ ಅಯಗಾರ್ ಅಯಾರಾಮ್ ಗಯಾರಾಮ್, ನಿಮ್ಮ ಪಾರ್ಟಿಯಲ್ಲಿ ಸಮಾಜವನ್ನು ಮತ್ತೆ ಬಲಿಷ್ಠ ಅಂದ್ರೆ ಸೌಹಾರ್ದವನ್ನು ಬಲಿಷ್ಠಗೊಳಿಸಲಿಕ್ಕೆ ಯಾವೆಲ್ಲ ಕಾರ್ಯಕ್ರಮವನ್ನ ಹಾಕಿಕೊಂಡಿದ್ದೀರಿ, ಹಾಕಿಕೊಳ್ಳಲಿದ್ದೀರಿ, ಏನೆಲ್ಲ ಮಾಡಬೇಕು ಅಂತ ಉದ್ದೇಶಿಸಿದ್ದೀರಿ?
ಹ್ಮ್ ನೋಡಿ, ನಮ್ಮ ಪಕ್ಷ ಹಾಗೆ ಹತ್ತು ಹನ್ನೆರಡು ವರ್ಷ ಆದದ್ದು ಮಾತ್ರ. ಕೆಲವೇ ಸಮಯದಲ್ಲಿ ಪಕ್ಷವನ್ನು ನಮ್ದು ಪಕ್ಷ ಮನವರಿಕೆ ಮಾಡಿ ಜನರು ಬೆಂಬಲಿಸುತ್ತಾರೆ. ಈಗಲೂ ಸಹ ಬೆಂಬಲಿಸ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ. ಬಂದ ನಂತರ ಪಕ್ಷ ನಿಮ್ಗೆ ಅದರದ್ದು ಫಲಿತಾಂಶ ಗೊತ್ತಾಗ್ಬೋದು. ನೀವೇ ಹೇಳ್ತೀರಾ, ಹಾ ಇದು ಒಂದು ಪಕ್ಷ ಬೇಕಿತ್ತು ಹೇಳಿ.
ನಿಮ್ಮ ಪಕ್ಷವನ್ನು ಯಾರು ಯಾರು ಹೇಳಿದ್ದು ಕೇಳಿದ್ರೆ ಅದು ಕೇವಲ ವಾಟ್ಸಪ್ಗೆ ಸೀಮಿತವಾದ ಪಕ್ಷ. ಅವರಲ್ಲಿ ಕಾರ್ಯಕ್ರಮಗಳೂ ಇಲ್ಲ, ಕಾರ್ಯಕ್ರಮ ಇದ್ದ ಕಾರ್ಯಕ್ರಮವನ್ನು ಅವರು ಹೊರಗೆ ತೋರಿಸುವುದೂ ಇಲ್ಲ. ಎಲ್ಲೋ ಒಂದು ಇದು ಗೂಡುದೀಪ ಇಟ್ಟಂತೆ ಎಲ್ಲೋ ಒಂದು ಸ್ವಲ್ಪ ಆ ಏನೋ ಮಿಣುಕು ಬೆಳಕು ಬರ್ತದಲ್ಲ, ಚಿಮ್ನಿ ಬೆಳಕು ಅಂತ ಹೇಳ್ಬೋದು, ಆ ತರ ಇದೆ ಅಂತ ಕೆಲವು ಕೆಲವರು ವಿಮರ್ಶೆ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ.
ಹಾ
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ನಮ್ಮ ವಾಟ್ಸಪ್ ಪಕ್ಷ ಹೇಳಿ ನೀವ್ ಹೇಳುದಲ್ಲ, ಈ ಮಾಧ್ಯಮದವರೆಲ್ಲ ಜನರು ಹೇಳೋದು.
ನಾನಲ್ಲ, ಹೇಳೋದು, ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳೋದು.
ನೀವು ಮಾಧ್ಯಮದವರು ಈ ನಮ್ಮ ಪಕ್ಷದ ಏನು ಕಾರ್ಯಕ್ರಮ ಹಾಕುದಿಲ್ಲ, ಅದಕ್ಕೊಂದು ಕಾಲ ಬರ್ಬೋದು, ಆಗ ಹಾಕ್ತಾರೆ. ನಾವು ಕೆಲಸ ಮಾಡ್ತಾ ಇದ್ದೇವೆ. ಯಾವ್ದು ಪಕ್ಷಕ್ಕೆ ಒತ್ತು ಕೊಡ್ಬೇಕು ಹೇಳಿ ಅವರು ಮಾಧ್ಯಮದವರು ಸ್ವಲ್ಪ ತಿಳ್ಕೊಳ್ಬೇಕು, ಈ ದೇಶ ಕಟ್ಟುವವರು ಯಾರು ಹೇಳಿ. ನೀವು ಮತ್ತೆ ಮಾಧ್ಯಮದವರೆಲ್ಲ ಹಾಕಿ. ಹ್ಮ್
ಸಾಮಾಜಿಕ ಮಾಧ್ಯಮಗಳು ಇರುವ ಈ ದಿನಗಳಲ್ಲಿ ಮಾಧ್ಯಮಗಳು ಹಾಕುವುದಿಲ್ಲ. ಮಾಧ್ಯಮಗಳನ್ನು ನೀವು ಕಾಯಬೇಕಾದಂತ ಅವಶ್ಯಕತೆ ಇಲ್ಲ. ನೀವು ಮಾಧ್ಯಮಗಳನ್ನು ಸೃಷ್ಟಿಸಿಕೊಳ್ಬೋದು, ಅದನ್ನು ಪೋಷಿಸ್ಬೋದು. ನೀವು ನಿಮ್ಮ ಪಾರ್ಟಿಯ ನಿಲುವನ್ನ ಒಪ್ಪುವಂತಹ ಉದ್ಯಮಿಗಳನ್ನು ನೀವು ಸೃಷ್ಟಿಸ್ಬೋದು, ಅವರಿಗೆ ಪ್ರೋತ್ಸಾಹ ಕೊಡ್ಬೋದು, ಇದೆಲ್ಲ ಮಾಡ್ಬೋದು. ನೀವು ಮಾಡೋದೇ ಇಲ್ಲ.
ನಾವು ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಆದ ಪಕ್ಷ ಅಲ್ಲ ಇದು. ಬಡ ಜನತೆಗೆ, ದೇಶದ ಹಿತಚಿಂತಕರಿಗೆ ಎಲ್ಲವನ್ನು ಸೇರಿಸುತ್ತಾ ಇದ್ದೇವೆ. ಅವರಿಗೆ ಅವರ ಒಳಿತಿಗಾಗಿ ನಾವು ಕೆಲಸ ಮಾಡ್ತಿದ್ದೇವೆ. ಕ್ರಮೇಣ ನಮ್ಮಲ್ಲಿ ಸಂಘಟನೆ ದೊಡ್ಡದಾಗ್ಬೋದು. ದೊಡ್ಡಾದ ನಂತರ ನೀವು ಮಾಧ್ಯಮದವರೇ ಮತ್ತು ಪ್ರಚಾರ ಮಾಡುತ್ತಾರೆ. ಸ್ವಲ್ಪ ತಾಳ್ಮೆ ವಹಿಸಿ ನಮ್ಮ ಪಕ್ಷದ ನಿಲುವು ನೋಡಿ ಒಂದು ಎಂಟು ಹತ್ತು ವರ್ಷ ಹೋಗ್ಲಿ. ಹಾಗೆ ಬಿಜೆಪಿ ಕೂಡ ಎರಡು ಎಂ ಪಿಗಳಿದ್ದವು, ಈಗ ಎಷ್ಟು ತಾರಕೇರಿದೆ. ಅದಕ್ಕೊಂದು ಕಾಲ ಬರ್ತದೆ. ಒಂದು ಈ ಕಾಲ ಒಂದೇ ಒಂದೇ ರೀತಿ ಇರುವುದಿಲ್ಲ. ಕೆಲವರು ಅಧಿಕಾರ ಬೋದು, ಕೆಲವು ಕೆಲವು ಅಧಿಕಾರ ಕಳ್ಕೊಂಡವರು ಸಹ ಇದ್ದಾರೆ.
ಕೊನೆಯ ಪ್ರಶ್ನೆ ನಾನು ಕೇಳ್ತೇನೆ, ನಾತರ್ ಪಾರ್ಟಿಯಲ್ಲಿ ಇನ್ನು ಮುಂದಾದರೂ ನಿಮ್ಮ ಪಾತ್ರ ಏನು, ನಿಮ್ಮ ನಿಲುವು ಗುರುತಿಸುವಿಕೆ ಹೇಗೆ?
ಹ್ಮ್ ನೋಡಿ, ನೀವು ಪಕ್ಷ ಒಂದು ವ್ಯಕ್ತಿಯನ್ನು ನೋಡಿ ಪಕ್ಷ ಹುಟ್ಟಿ ಹಾಕಿದಲ್ಲ. ಪಕ್ಷದಲ್ಲಿ ನಾನು ಅಲ್ಲಲ್ಲ ನೋಡಿ, ಪಕ್ಷಕ್ಕೆ ನನ್ನನ್ನು ನೋಡಿ ಪಕ್ಷ ಹುಟ್ಟ ಅಲ್ಲಿ ಕಟ್ಟಿದಲ್ಲ.
ಬಹಳ ಚಾಲಾಕಿಯಲ್ಲಿ ಮಾತಾಡ್ತೀರಿ ನೀವು, ಶುದ್ಧ ರಾಜಕಾರಣಿ ನೀವು.
ಅಲ್ಲ, ಈಗ ರಾಷ್ಟ್ರೀಯ ಅಧ್ಯಕ್ಷ ಅವರಿಗೆ ನೋಡಿ ಪಕ್ಷ ಕಟ್ಟಿದಲ್ಲ. ಒಂದು ಪ ಪಕ್ಷದ ದೇಶದ ಹಿತಚಿಂತಕರು ದೇಶವನ್ನು ಒಳ್ಳೆ ಕಟ್ಟಬೇಕು ಹೇಳಿ ಒಂದು ಸೇರಿ ಒಂದು ಪಕ್ಷ ಕಟ್ಟಿದ್ದು. ಅದಕ್ಕೆ ಕೆಲವು ಸತ್ಯ ಅವರಿಗೆ ಅಧಿಕಾರ ಕೊಟ್ಟರು. ನಾನು ಸಕ್ರಿಯವಾಗಿದ್ದೇನೆ, ನನ್ನ ಅಭಿಮಾನ ಎಲ್ಲ ವೆಲ್ಫೇರ್ ಪಾರ್ಟಿಗೆ ಇದೆ.
ನೀವು ನಾನು ಸಕ್ರಿಯ ಆಗಿಲ್ಲ, ಅದಕ್ಕೆ ಪಕ್ಷ ಸೋಲ್ತೇವೆ ಏನಿಲ್ಲ.
ಯುವಕರಿಗೆ ಯುವಕರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಈ ಕಡೆ ಅದೇ ಹಾ ಉದ್ದೇಶ.
ಹಾಗಿದ್ರೆ ಪಾರ್ಟಿಯಲ್ಲಿ ಇನ್ನು ಮುಂದೆ ಕೂಡ ನೀವು ಹೇಗೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾಗಿದ್ದಾಗ ಇದ್ರ ಅಧ್ಯಕ್ಷರಲ್ಲದಿದ್ರು ಅದೇ ರೀತಿ ಸಕ್ರಿಯವಾಗಿ ಇರ್ತೇನೆ ಅಂತ ನೀವು ಹೇಳ್ತಾ ಇದ್ದೀರಿ.
ಆಯ್ತು. ಹಾ, ನಾನು ಈಗ ಇರ್ತೇನೆ ಅದರ ಪಕ್ಷಕ್ಕೆ. ನಾನು ಇನ್ನು ಯಾವ ಪಕ್ಷಾಂತರ ಮಾಡ್ಲಿಕ್ಕೆ ನಾನು ಹೋಗುದಿಲ್ಲ. ಇದೇ ಪಕ್ಷ, ಇದರಿಂದ ಒಳ್ಳೆ ಪಕ್ಷ ಇದ್ರೆ ಹೋಗುದಲ್ಲ.
ಅಂದ್ರೆ ಮೌಲ್ಯ ಅನ್ನೋದು ಬದ್ಧ.
ಈಗ ನೋಡಿ, ಅಧಿಕಾರ ಇರ್ಬೋದು, ಹಣ ಮಾಡ್ಬೋದು ಬೇರೆ ಪಕ್ಷದ ಹೋಗಲಿ. ಇಲ್ಲಿ ಹಣ ಇಲ್ಲ, ಇಲ್ಲಿ ಜೇಬಿಂದ ಹಣ ಖರ್ಚು ಮಾಡ್ಬೇಕಾಗ್ತದೆ. ಆದ್ರೆ ಇದರಿಂದ ಒಳ್ಳೆ ಒಳ್ಳೆ ಪಕ್ಷ ಇದ್ರೆ ಅಲ್ಲಿ ಪಕ್ಷಾಂತರ ಮಾಡ್ಬೋದಿತ್ತು. ಇಲ್ಲಿಂದ ಒಳ್ಳೆ ಪಕ್ಷ ಕಾಣ್ತಾ ಇಲ್ಲ. ನಾ ಇದೇ ಪಕ್ಷದಲ್ಲಿ ಇರ್ತೇನೆ.
ಜಾಯ್ ಸಾಬ್ರವರು ನಮ್ಮ ಜೊತೆ ಇಷ್ಟವರೆಗೆ ಮಾತಾಡಿದ್ದಾರೆ. ಮೌಲ್ಯ ಅಂದ್ರೆ ಬದ್ಧತೆ. ರಾಷ್ಟ್ರ ನಿರ್ಮಾಣದಲ್ಲಿ ಕರ್ತವ್ಯದ ರೀತಿ ತೊಡಗಿಸಿಕೊಳ್ಬೇಕು, ಅದುವೇ ನಿಜವಾದಂತಹ ರಾಷ್ಟ್ರ ಪ್ರೇಮ ಅನ್ನತಕ್ಕಂಥ ವಿಚಾರಗಳನ್ನು ಮತ್ತು ವೆಲ್ಫೇರ್ ಪಾರ್ಟಿಯ ಮೌಲ್ಯಗಳ ಕುರಿತು ಮತ್ತು ವೆಲ್ಫೇರ್ ಪಾರ್ಟಿ ಮಾಡುವಂತಹ ಕಾರ್ಯಕ್ರಮಗಳ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮುಂದೆ ವಿವರಿಸಿದ್ದಾರೆ. ಸರ್, ನೀವು ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದ್ದೀರಾ, ನಿಮಗೆ ಸುದ್ದಿಗುಂದು ಖುದ್ದು ಚಾನೆಲ್ ಪರ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi.
ನೀವು ನನಗೊಂದು ಅವಕಾಶ ಮಾಡಿಕೊಟ್ಟದಕ್ಕೆ ಅಭಿನಂದನೆಗಳು.
ಜೈ ಭಾರತ್.
ಹ್ಮ್.